ಮೋದಿ ಅವರು ಹೇಳ್ತಾರೆ, ಎಲ್ಲರೂ ಬಟ್ಟಲು ಹೊಡೀರಿ ಅಂತ. ಹೆಚ್ಚಿನ ಅಂಶ ಕೆಲವರೆಲ್ಲ ಬಟ್ಟಲು ಹೊಡೆದು ಬಟ್ಟಲೆಲ್ಲ ತೂತಾಯ್ತು. ಕೊರೋನಾ ರೋಗ ಬಂದ್ರೆ ಬಟ್ಟಲು ಹೊಡೆದ್ರೆ ಹೋಗ್ತದೆ ಅಂತೆ ಕೊರೋನಾ. ಅಂದ್ರೆ ಬ್ರಹ್ಮಾವರ ಇವತ್ತೇನಾದ್ರೂ ಪಟ್ಟಣ ಪಂಚಾಯತ್ ಆಗುವಂತದ್ರಿದ್ರೆ ಬ್ರಹ್ಮಾವರದ ಹೆಸರನ್ನ ನಮ್ಮ ಕರ್ನಾಟಕ ರಾಜ್ಯದ ಉದ್ದಕ್ಕೂ ಕೂಡ ಅಚ್ಚಳಿಯದ ರೀತಿಯಲ್ಲಿ ಇವತ್ತು ಅದಕ್ಕೆ ಹೆಸರು ತಂದಿರುವಂತದ್ದು ಕೀರ್ತಿ ಸುತ್ತ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಸಲ್ಲಬೇಕು. ಅವರು ಸಚಿವರಾಗಿರುವಂತಹ ಸಮಯದಲ್ಲಿ ಮಂಗಳೂರು ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಒಟ್ಟಾಗಿತ್ತು. ಹೆಚ್ಚು ವರ್ಷ ಬೆಳಿಗ್ಗೆ ಹೋದ್ರೆ ಜಿಲ್ಲಾ ಅಧಿಕಾರಿಗಳ ಕಚೇರಿಗೆ ಹೋಗಿ ಕೆಲಸ ಮಾಡಬೇಕಾಗಿದ್ರೆ ಬೆಳಿಗ್ಗೆ ಹೋದ್ರೆ ಸಂಜೆ ರಾತ್ರಿ ಬರುವಂತದ್ದು. ಇವತ್ತು ನಮ್ಮ ಮನೆ ಬಾಗಿಲಿಗೆ ಜಿಲ್ಲಾ ಕಾಂಗ್ರೆಸ್ ಅನ್ನು ತಂದುಕೊಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಡುಪಿ ಜಿಲ್ಲೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಅನ್ನುವಂಥದ್ದೇ ಕೀರ್ತಿ ಬರಬೇಕಾಗಿದ್ರೆ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಿರುವಂತಹ ಕೊಡುಗೆ. ಇವತ್ತು ಅದೇ ರೀತಿಯಾಗಿ ಲೋಕಸಭಾ ಸದಸ್ಯರಾಗಿ ಈ ಒಂದು ಚತುಷ್ಪಥ ರಸ್ತೆ ಆಗುವಂತ ಸಮಯದಲ್ಲಿ ಇವತ್ತು ಪಡುಬಿದ್ರೆ ಇರ್ಬೋದು, ಅಮಲ್ಪಾಡಿ ಇರ್ಬೋದು, ಬ್ರಹ್ಮಾವರ ಇರ್ಬೋದು, ಅಥವಾ ಇವತ್ತು ಕುಂದಾಪುರ ಇರ್ಬೋದು, ಫ್ಲೈಓವರ್ ಆಗುವಂತ ಅವಕಾಶಗಳನ್ನ ಇರಿಸಿಕೊಟ್ಟು ನಮ್ಮ ಊರನ್ನ ಉಳಿಸುವಂತ ಕೆಲಸ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಿದ್ರು. ಬರೀ 2 ವರ್ಷ ಲೋಕಸಭಾ ಸದಸ್ಯರಾಗಿದ್ರು ಕೂಡ ಆಸ್ಕರ್ ಫರ್ನಾಂಡಿಸ್ ಅವರ ಜೊತೆಯಲ್ಲಿ ಸೇರಿ ಮಲ್ಪೆಯಿಂದ ಮಣಿಪಾಲ, ಮಣಿಪಾಲದಿಂದ ಆಗುಂಬೆ ಈ ಚತುಷ್ಪಥ ರಸ್ತೆ ಆಗ್ಲಿಕ್ಕೆ ಕಾರಣೀಭೂತರು ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು. ಹೆಚ್ಚಿನ ಅಂಶ ಇಂಥ ಅನೇಕ ಸಾಕ್ಷಿ ಗುಡ್ಡೆಗಳನ್ನ ಅವರು ಮೀನುಗಾರಿಕಾ ಸಚಿವರಾಗಿರುವಂತಹ ಸಮಯದಲ್ಲಿ ಇಡೀ ಮೀನುಗಾರಿಕಾ ಸಮುದಾಯಕ್ಕೆ ಒಂದು ರಕ್ಷಣಾ ಕವಚವಾಗಿ ಒಂದು ಸರ್ಕಾರ ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ ಅದು ಜಯಪ್ರಕಾಶ್ ಹೆಗ್ಡೆ ಅವರ ಮುಖಾಂತರ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ರೀತಿಯಲ್ಲಿ ಇರಬೇಕು. ಏನು ಜಯಪ್ರಕಾಶ್ ಹೆಗಡೆಯವರು ಜನಪ್ರತಿನಿಧಿಗಳು ಮಾತ್ರ ಅಲ್ಲ, ಜಯಪ್ರಕಾಶ್ ಹೆಗಡೆಯವರು ಜನಪ್ರತಿನಿಧಿಯ ಜೊತೆ ಜೊತೆಗೆ ಒಂದು ಉತ್ತಮ ಸಂಸದೀಯ ಪಟು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ನಿಮ್ಮ ಬಳಿ ಹೇಳಕ್ ಇಷ್ಟಪಡ್ತೀನಿ.
ಅವರು ತೊಡಗಿಕೊಳ್ಬೇಕು ಎಂಬ ಒಂದು ಭಾವನೆಯೊಂದಿಗೆ ಇದೀಗ ನಿಮ್ಮ ಮುಂದೆ ನಮ್ಮ ನೆಚ್ಚಿನ ವಿನಯ್ ಕುಮಾರ್ ಸೊರಕೆ ಅವರು.
ಅವರೇ, ಇಲ್ಲಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ದಿನಕರ್ ಅವರೇ, ಭುಜಂಗ ಶೆಟ್ರೆ, ನೆರೆದಂತ
ಒಂಚೂರು ಹಿಂದೋಗಿ ಪೂಜಾರ್, ಒಂಚೂರು ಹಿಂದೋಗಿ, ಅಲ್ಲಿ ಕೂತವ್ರು.
ಚುನಾವಣೆಗೆ 2 ದಿವಸ ಮಾತ್ರ ಬಾಕಿ ಇದೆ. ನಮ್ಮೆಲ್ಲ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮಂಜುನಾಥ್.